ಶ್ರೀರಾಮನವಮಿಯು ಒಂದು ಅದ್ಭುತ ದಿನ, ದೇವತೆಗಳು ಕಾದ ದಿನ, ಋಷಿಮುನಿಗಳು ಧ್ಯಾನಿಸಿದ ದಿನ. ನಿತ್ಯವೂ ಧರ್ಮನಾಶವಾಗುತ್ತಿದ್ದ ಕಾಲದಲ್ಲಿ ಧರ್ಮವೇ ದೇಹವನ್ನು ಧರಿಸಿಕೊಂಡು ಭೂಮಿಗೆ ಬಂದ ದಿನ. ಈ ಭೂಮಿಗೆ ರಘುಕುಲದಲ್ಲಿ ಶ್ರೀ ರಾಘವ ಬಂದು ಕೇವಲ ಅಯೋಧ್ಯೆಯ ರಾಜನಾಗಿ ಅಲ್ಲ, ಮಾನವತೆಯ ನೈತಿಕ ಸ್ಮಾರಕನಾಗಿ, ಸತ್ಯ ಸಂದರ್ಶನಾಗಿ, ಧೈರ್ಯದ ಪ್ರತಿಮೆಯಾಗಿದ್ದು ದೈವತ್ವಕ್ಕೆ ಮಾನವ ರೂಪ ನೀಡಿದಂತೆ. ಅವನಿಗೆ ಬಾಣ ಇದ್ದಿದ್ದು ಮಾತ್ರವಲ್ಲ, ಬಲವಿತ್ತು. ಬಲವಿತ್ತು, ಆದರೆ ನಿಯಮದ ಗಡಿಯಲ್ಲಿತ್ತು. ಅವನಿಗೆ ಸೇನೆ ಇದ್ದಿದ್ದು ಮಾತ್ರವಲ್ಲ, ನಿಸ್ವಾರ್ಥ ತ್ಯಾಗಿಗಳ ಗುಂಪು ಇದ್ದರು. ಅವನಿಗೆ ಸೀತೆ ಇದ್ದುದು ಮಾತ್ರವಲ್ಲ, ಧರ್ಮಪಥದ ಸಂಗಾತಿ ಇದ್ದಳು. ಅವನಿಗೆ ರಾಮಾಯಣವಿತ್ತು, ಆದರೆ ಅವನು ರಚನೆ ಮಾಡಿಲ್ಲ, ಜೀವನವೇ ರಾಮಾಯಣವಾಯಿತು. ಒಬ್ಬ ರಾಜಕುಮಾರನು ಕಾಡಿನಲ್ಲಿ ಹಾದಿ ಹುಡುಕಿದ ರಾಜಮಾರ್ಗ ದೀಪ, ವಾನರ ಸೇನೆಯೊಂದಿಗೆ ರಾವಣನ ಮೇಲೆ ದಾಳಿ ಮಾಡಿದ ಸತ್ವಶಕ್ತಿ. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀರಾಮನವಮಿಯ ಆಚರಣೆ, ಶ್ರೀರಾಮನವಮಿಯ ಪುರಾಣ ಕಥೆ ಮತ್ತು ಅದರ ಮಹತ್ವ, ಆಚರಣೆಗಳು ಮತ್ತು ಸಂಪ್ರದಾಯಗಳು, ಕರ್ನಾಟಕದಲ್ಲಿ ರಾಮನವಮಿಯ ಆಚರಣೆ ಯಾವ ರೀತಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೂ ಮುಂಚೆ, ಪ್ರಪಂಚ ಪ್ರಸಿದ್ಧಿಯಾದ ಬೆಂಗಳೂರು ಕರಗ ನಿನ್ನೆಯಿಂದ ಶುರುವಾಗಿದೆ. ದ್ರೌಪದಿ ದೇವಿಯು ಪ್ರತಿ ವರ್ಷ ಈ ದಿನದಂದು ಭೂಲೋಕಕ್ಕೆ ಆಗಮಿಸ್ತಾಳೆ ಅಂತ ಜನ ನಂಬ್ತಾರೆ. ಇದರ ಬಗ್ಗೆ ನಾನು ಒಂದು ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಮೇಲೆ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಒಂದ್ಸತಿ ಚೆಕ್ ಮಾಡಿ. ಶ್ರೀರಾಮನವಮಿ ಹಬ್ಬವು ಭಗವಾನ್ ಶ್ರೀರಾಮಚಂದ್ರರ ಜನ್ಮದಿನವನ್ನು ಆಚರಿಸುವ ಪವಿತ್ರ ಹಬ್ಬವಾಗಿದೆ. ಈ ಹಬ್ಬವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಎಂದು ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ. ಈ ವರ್ಷ ಶ್ರೀರಾಮನವಮಿಯು ಏಪ್ರಿಲ್ ಆರರಂದು ಆಚರಿಸಲಾಗುತ್ತೆ. ನವಮಿಯ ತಿಥಿ ಆರಂಭ ಬಂದ್ಬಿಟ್ಟು ಏಪ್ರಿಲ್ ಐದರ ಸಂಜೆ ಏಳು ಇಪ್ಪತ್ತಾರು ಗಂಟೆಗೆ ಶುರುವಾಗುತ್ತದೆ. ಹಾಗೆ ನವಮಿ ಮುಕ್ತಾಯ ಬಂದ್ಬಿಟ್ಟು ಏಪ್ರಿಲ್ ಆರರಂದು ಸಂಜೆ ಏಳು ಇಪ್ಪತ್ತೆರಡರವರೆಗೆ ಇರುತ್ತೆ. ಮಧ್ಯಾಹ್ನ ಮುಹೂರ್ತ ನೋಡೋದಾದರೆ ಏಪ್ರಿಲ್ ಆರು ಬೆಳಗ್ಗೆ ಹನ್ನೊಂದು ಎಂಟರಿಂದ ಮಧ್ಯಾಹ್ನ ಒಂದು ಮೂವತ್ತೊಂಬತ್ತರವರೆಗೆ ಇರುತ್ತೆ. ಭಗವಾನ್ ಶ್ರೀರಾಮಚಂದ್ರನ ಜನ್ಮ ಸಮಯ ಮಧ್ಯಾಹ್ನವಾಗಿದ್ದರಿಂದ ಈ ಸಮಯದಲ್ಲಿ ವಿಶೇಷ ಪೂಜೆಗಳನ್ನು ನಡೆಸುವುದು ಶ್ರೇಷ್ಠವಾಗಿರುತ್ತದೆ. ರಾಮಾಯಣದ ಪ್ರಕಾರ ಅಯೋಧ್ಯೆಯ ರಾಜ ದಶರಥನಿಗೆ ಮಕ್ಕಳಾಗದ ಕಾರಣ ಅವರು ಪುತ್ರಕಾಮಿಷ್ಟ್ಯ ಯಾಗವನ್ನು ನೆರವೇರಿಸ್ತಾರೆ. ಯಾಗದ ಫಲವಾಗಿ ಅವರ ಮೂರು ಪತ್ನಿಯರು ಗರ್ಭವತಿಗಳಾಗ್ತಾರೆ. ಕೌಸಲ್ಯಗೆ ರಾಮ, ಕೈಕೆಗೆ ಭರತ, ಹಾಗೆ ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು ಜನ್ಮಿಸ್ತಾರೆ. ರಾಮನು ಧರ್ಮ, ನೀತಿ, ಶೌರ್ಯ ಮತ್ತು ಧೈರ್ಯದ ಪ್ರತೀಕನಾಗಿ ಪರಿಗಣಿಸಲ್ಪಡುತ್ತಾನೆ. ರಾಮನವಮಿಯಂದು ಭಕ್ತರು ಉಪವಾಸ ಮಾಡುವುದು, ರಾಮಾಯಣ ಪಾರಾಯಣ ಮಾಡುವುದು, ಭಜನೆ ಮತ್ತು ರಾಮನಾಮ ಜಪದ ಮೂಲಕ ಭಗವಾನ್ ಶ್ರೀರಾಮನನ್ನು ಸ್ಮರಿಸುತ್ತಾರೆ. ಮಂದಿರಗಳಲ್ಲಿ ವಿಶೇಷ ಪೂಜೆಗಳು, ಹೋಮಗಳು, ಹಾಗೆ ರಾಮನ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗುತ್ತೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಭಕ್ತರು ಪಾನಕ, ಮಜ್ಜಿಗೆ, ಕೋಸಂಬರಿ ವಿತರಣೆ ಮಾಡುವ ಮೂಲಕ ಹಬ್ಬದ ಸಂತೋಷವನ್ನು ಹಂಚಿಕೊಳ್ಳುತ್ತಾರೆ. ಮಂದಿರಗಳಲ್ಲಿ ವಿಶೇಷ ಪೂಜೆಗಳು, ಭಜನೆಗಳು ಮತ್ತು ರಾಮಾಯಣ ಪಾರಾಯಣ ನಡೆಯುತ್ತದೆ. ಈ ಹಬ್ಬವು ಭಗವಾನ್ ರಾಮನ ಆದರ್ಶಗಳನ್ನು ಸ್ಮರಿಸುತ್ತದೆ ಮತ್ತು ಅವನ ಜೀವನದಿಂದ ಪಾಠಗಳನ್ನು ಕಲಿಯುವ ಅವಕಾಶವನ್ನು ನೀಡುತ್ತದೆ. ಈ ನಾಡಿನ ಪ್ರತಿಯೊಂದು ಹೃದಯದಲ್ಲಿ ರಾಮನ ಹಾದಿ ಉರಿ ಉರಿದು ಹೊಳೆಯಬೇಕು. ರಾಮನವಮಿ ಎಂದು ನಾವು ಕೇವಲ ತೀರ್ಥವನ್ನು, ತೀರ್ಥವಿಲ್ಲದ ಪಾಯಸವನ್ನು ಸೇವಿಸುವುದಲ್ಲ. ನಾವು ರಾಮನ ಧೈರ್ಯವನ್ನು, ಅವನ ನೈತಿಕ ಶಕ್ತಿ ಹಾಗೂ ಅವನ ನಿರ್ಣಯ ಶಕ್ತಿಯನ್ನು ಸೇವಿಸಬೇಕು. ರಾಮನ ಹಾದಿಯಲ್ಲಿ ನಡೆಯಬೇಕು. ಅವನ ಮಂತ್ರ ಧರ್ಮೋ ರಕ್ಷತಿ ರಕ್ಷಿತಃ ನಮಗೆ ನಿತ್ಯ ಸ್ಫೂರ್ತಿ ಆಗಬೇಕು. ರಾಮ ನಮಗೆ ರಾಜನಲ್ಲ, ರಾಮ ನಮ್ಮಲ್ಲಿ ಒಬ್ಬನಲ್ಲ, ನಾವೆಲ್ಲರೂ ರಾಮನೇ. ಇದೀಗ ನಿಮ್ಮ ಮನಸ್ಸು ಕೇಳ್ತಾ ಇರ್ಬೋದು, ರಾಮನಂತಹ ಮರ್ಯಾದ ಪುರುಷೋತ್ತಮ ಮತ್ತೆ ಹುಟ್ಟಿ ಬರುವನಾ ಅಂತ. ನೀನೇ ರಾಮ, ನಿನ್ನ ಧರ್ಮ, ನಿನ್ನ ಶಕ್ತಿ, ನಿನ್ನ ಸತ್ಯವೇ ನವಯುಗದ ರಾಮಾಯಣ ಬರೆಯಬೇಕು. ಜೈ ಶ್ರೀರಾಮ್, ಜೈ ಸೀತಾರಾಮ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ನೆಕ್ಸ್ಟ್ ಟೈಮ್ ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂದರೆ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.